ನಲತ ಕೋಳಕ್ಕೆ ನೀನು ನಲಕರಿ ಸರ್ ನೀನು ಇರೋದಿಲ್ಲ ಅಂದ್ರೆ ಹಾಗೆ ಮಾಡ್ತೀರಾ

ಮೊನ್ನೆ ಕಾಶ್ಮೀರ ನಡೆದಂಥ ಪಾಲ್ಗಾಮ್ ದಾಳಿಯಲ್ಲಿ ಇವತ್ತು ಭಾರತೀಯ ಪ್ರಜೆಗಳೇನು ನರಮೇದಾಯಿತು ಅದರ ತಕ್ಕ ಪಾಠ ಕಲಿಸಬೇಕು ಅಂತಕ್ಕಂಥ ಉದ್ದೇಶ ಭಾರತ್ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವತ್ತೇ ಹೇಳಿದರು ಇದಕ್ಕೆ ನಾವು ತಕ್ಕ ಪಾಠ ಕಲಿಸ್ತಿರ್ತಕ್ಕಂಥ ಏನು ಮಾತು ಹೇಳಿದರು ಆ ಪ್ರಕಾರ ಇವತ್ತು ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಗಂಟು ಪಡೆದಿದೆ ಆದರೆ ಯಾವ ಜನಸಾಮಾನ್ಯರ ಮೇಲೆ ಅವರು ತೊಂದರೆ ಕೊಟ್ಟಿಲ್ಲ ಏನು ಉಗ್ರರಿದ್ದರು ಉಗ್ರರ ಉಗ್ರರ ತಾಣಗಳು ಹುಡುಕಾಡಿ ಹುಡುಕಾಡಿ ಇವತ್ತು ಅವರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಇದು ಎಚ್ಚರಿಕೆ ಉಂಟು ಕೊಟ್ಟಿದ್ದಾರೆ ಸಾಕಷ್ಟು ಅದಕ್ಕೆ ಪ್ರತೀಕಾರವನ್ನು ತೋರಿಸಿದ್ದಾರೆ ಇದನ್ನು ಎಚ್ಚೆತ್ತುಕೊಳ್ಳದೆ ಕಾಂಗ್ರೆ ಏನಾದರೂ ಪಾಕಿಸ್ತಾನ ಮುಂದಿನ ಮುಂದೆ ಬಂದರೆ ಅದು ಭಾರತ ದೇಶದ ನಮ್ಮ ದೇಶದ ಪ್ರಧಾನಮಂತ್ರಿ ಇರ್ಬೋದು ನಮ್ಮ ಸೈನಿಕರಿಂದರು ಭಾಳ ಗಟ್ಟಿಯಾಗಿದೆ ಅಂತಕ್ಕಂಥದ್ದನ್ನು ಮಾಡಿ ತೋರಿಸಿದ್ದಾರೆ ಆದರೆ ಇನ್ನೂ ಕೂಡ ಅವರು ಎಚ್ಚೆತ್ತುಕೊಳ್ಳಿ ಕೊಳದೇ ಹೋದರೆ ಕಾಂಗ್ರೆ ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಸರಿಯಾಗಿ ಉಳಿದ್ರು ಅಂತಕ್ಕಂಥ ಮಾತನ್ನು ಎಚ್ಚರಿಸುತ್ತಾ ಇವತ್ತು ಆ ಕಾರಣಕ್ಕಾಗಿ ನಮ್ಮ ಭಾರತದ ದೇಶದ ಸೈನಿಕರು ಅವರಿಗೆ ನಾವು ಭಾರತೀಯರು ನಾವು ನಂಬಿಕೊಂಡಿದ್ದು ಒಂದು ದೇವರನ್ನು ಅದಕ್ಕಾಗಿ ಈ ಒಂದು ಈ ಭಾರತೀಯ ಸೈನಿಕರಿಗೆ ಇವತ್ತು ದೇವ ದೇವತಾನಗಳಂತಕ್ಕಂಥ ನಂಬಿಕೊಂಡ ಭಾರತೀಯ ಸಂಸ್ಕೃತಿಯೊಳಗೆ ಅದಕ್ಕೆ ನಾವು ದೇವರನ್ನು ನೆನೆಸುವತ್ತ ದೇವರ ಪೂಜೆಯನ್ನು ಮಾಡಿಸುತ್ತಾ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ಶಕ್ತಿಯನ್ನು ಕೊಡಲಿ ಸಿಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಮಾಡಿದೆವು ಇದೇ ದೇಶದಂಥ ಭಾಳಷ್ಟು ಇವತ್ತು ದೇಶಾಭಿಮಾನಿಗಳು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ ಅದೇ ರೀತಿ ನಾವು ಕೂಡ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ಶಕ್ತಿಯನ್ನು ಸಿಗಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಇವತ್ತು ನಾವು ದೇವಸ್ಥಾನದಲ್ಲಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಮ್ಮ ನಮ್ಮ ಸಂಶೋಧರಂಥ ಜಗಜಿನ್ ಸಾಹೇಬ್ ನೇತೃತ್ವದಲ್ಲಿ ಅದ ಸಾಕಷ್ಟು ನಾಯಕರ ನೇತೃತ್ವದಲ್ಲಿ ಇವತ್ತು ನಾವು ಪೂಜೆಯನ್ನು ಸಲ್ಲಿಸಿದ್ದೀವಿ